So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಗ್ರ್ಯಾಂಡ್ ಓಪನಿಂಗಿಂತ ಮುಂಚೆನೇ 4 ಜನ ಸ್ಪರ್ಧಿಗಳ ನೇಮ್ನ ರಿವೀಲ್ ಮಾಡ್ತಾರೆ ಅಂತ. ಅದು ಕೂಡ ಕ್ವಾಟ್ಲೆ ಕಿಚನ್ ಒಂದು ಶೋ ಇದೆಯಲ್ಲ, ನೀವು ಆಲ್ರೆಡಿ ನೋಡ್ತಿರ್ತೀರಾ. ಸೊ ಇವತ್ತು ಫಿನಲ್ ಕೂಡ ಇದೆ. ಸೊ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಆ್ಯಕ್ಚುಲಿ ಒಬ್ಬರು ನೇಮ್ನ ಡಿಫ್ರೆಂಟಾಗಿ ಅನೌನ್ಸ್ಮೆಂಟ್ ಮಾಡಿದ್ರು. ನೀವು ಆಲ್ರೆಡಿ ಒಂದು ಪ್ರೋಮೋ ನೋಡಿ ಕೂಡ ನೋಡಿದ್ರಿ. ಆ ಪ್ರೋಮೋದಲ್ಲಿ ಆಡಿಯನ್ಸ್ ಹತ್ರನೇ ಹೋಗಿ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೀನಿ, ನಾನು ಯಾರಂತ ಗೊತ್ತಾಯ್ತಾ ಅಂತೆಲ್ಲ ಕ್ವಶನ್ ಮಾಡ್ತಾ ನಿಮ್ಮ ತಲೆ ಎಲ್ಲರ ತಲೆಗೂ ಕೂಡ ಹುಳ ಬಿಟ್ಟಿದ್ರು. ಆಲ್ಮೋಸ್ಟ್ ಎಲ್ಲರೂ ಕೂಡ ಗೊತ್ತಾಗಿದೆ ಅದು ಯಾರಪ್ಪ ಅಂದರೆ ಅದು ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಸೊ ಅವ್ರು ಬರ್ತಿದ್ದಾರೆ ಅನ್ನೋದು ಕೂಡ ಕನ್ಫರ್ಮ್ ಆಯಿತು ಆ ವಿಡಿಯೋ ನೋಡಿ. ಅದಾದಮೇಲೆ ಇನ್ನು 3 ಜನ ಸ್ಪರ್ಧಿಗಳದ್ದು ಯಾವ ರಿವೀಲ್ ಮಾಡ್ತಾರೆ ಅನ್ನೋದು ಪ್ರಶ್ನೆ ಇತ್ತು. ಅದಕ್ಕೆ ಇವಾಗ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವಾಗ ಬಂದಂಥ ಅಪ್ಡೇಟ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಗೆ ಹೋಗುವಂಥ ಸ್ಪರ್ಧಿಗಳು ಏನು 3 ಜನ ಇನ್ನೂ ಬ್ಯಾಲೆನ್ಸ್ ಇತ್ತು, ಆ ಸ್ಪರ್ಧಿಗಳ ನೇಮ್ನ ಇವತ್ತು ನಡೀತಿರುವಂಥ ಕ್ವಾಟ್ಲೆ ಕಿಚನ್ ಫಿನಾಲಲ್ಲಿ ಅನೌನ್ಸ್ಮೆಂಟ್ನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಅಪ್ಡೇಟ್ ಬಂದಾಗ ನಾವೆಲ್ಲರೂ ತುಂಬ ಜನ ಅಂದ್ಕೊಂಡಿದ್ದೇನಪ್ಪ ಅಂದರೆ, ಇವಾಗ ಟೋಟಲ್ 4 ಮೆಂಬರ್ಸ್ ಬೇಗ ರಿವೀಲ್ ಮಾಡ್ತಾರಲ್ಲ, ಅವ್ರು 4 ಜನ ಕೂಡ ಈ ಕ್ವಾಟ್ಲೆ ಕಿಚನ್ ಶೋಯಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿದ್ರು ಅದೇ ಸ್ಪರ್ಧಿಗಳಾಗಿರ್ತಾರೆ ಅಂತ ಅಂದ್ಕೊಂಡ್ವಿ. ಇವಾಗ ಆಲ್ರೆಡಿ ಒಬ್ಬರು ರಿವೀಲ್ ಮಾಡಿದ್ದಾರೆ, ಯಾರಪ್ಪ ಅಂದರೆ ಅದು ನಮ್ಮ ಕಾಕ್ರೋಚ್ ಸುಧೀರ್ ಅವರು, ಓಕೆನಾ. ಸೊ ಆ ರೀತಿ ನೋಡಿದಾಗ ಇಲ್ಲಿ ಪಕ್ಕಾ ಔಟ್ಸೈಡ್ ಅಂದರೆ ಈ ಬರೀ ಈ ಕ್ವಾಟ್ಲೆ ಕಿಚನ್ ಏನು ಶೋ ಇದೆ, ಏನು ನಡೀತಿದೆ ಇವಾಗ, ಅಲ್ಲಿರುವಂಥ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಸ್ಪರ್ಧಿಗಳನ್ನು ಬಿಟ್ಟು ಬೇರೆ ಸ್ಪರ್ಧಿಗಳನ್ನು ಕೂಡ ಇನ್ಕ್ಲೂಡ್ ಮಾಡ್ತಾರೆ. ಅಂದರೆ ಬಿಗ್ ಬಾಸ್ ಮನೆಗೆ ಬರ್ತಿರುವಂಥ ಸ್ಪರ್ಧಿಗಳನ್ನು ಕೂಡ ಇನ್ಕ್ಲೂಡ್ ಮಾಡ್ತಾರೆ ಅಂತ ಅನಿಸಿದೆ. ಸೊ ಆ ರೀತಿ ನೋಡಿದಾಗ ಇವರೇ ಎಕ್ಸಾಕ್ಟಾಗಿ ಬರ್ತಿದ್ದಾರೆ ಅಂತ ಹೇಳೋದು ಕೂಡ ಕಷ್ಟ ಇದೆ. ಬಟ್ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ, ನಮಗೆ ಸಿಕ್ಕಂಥ ಅಪ್ಡೇಟ್ಗಳು ನೋಡಿದಾಗ ರಘು ಅವರು ಹೋಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅಂತ ಅನಿಸ್ತಿದೆ ನನಗೆ. ಅದಾದಮೇಲೆ ಚಂದನ್ ಅವ್ರ ಹೆಸರು ಕೂಡ ತುಂಬ ಕೇಳಿ ಬರ್ತಾ ಇದೆ, ಬಟ್ ಕನ್ಫರ್ಮ್ ಇಲ್ಲ ಚಂದನ್ ಅವ್ರದ್ದು. ಅದಾದಮೇಲೆ ದಿಲೀಪ್ ಶೆಟ್ಟಿ ಅವ್ರದ್ದು ಕೂಡ ತುಂಬ ನೇಮ್ ಕೇಳಿ ಬರ್ತಾ ಇದೆ. ಅವ್ರು ಆ್ಯಕ್ಚುಲಿ ಮೊದಲಿಂದ ಕೂಡ ಅವ್ರ ನೇಮ್ ಬರ್ತಾನೆ ಇದೆ, ಬಟ್ ನನಗೆ ಯಾಕೋ ಡೌಟ್ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ರಘು ಅವರು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಅನಿಸುತ್ತೆ. ಇದನ್ನು ಇವ್ರು ಬಿಟ್ಟು ಇನ್ನಿಬ್ಬರು ಈ ಶೋಗಿಂದ ಬಿಟ್ಟು ಬೇರೆ ಯಾರು ಇರ್ತಾರಲ್ಲ ಅವ್ರು ಆಗ್ಬೋದು, ಅಥವಾ ಸೂರಜ್ ನೇಮ್ ಕೂಡ ತುಂಬ ಸಲ ಕೇಳಿ ಬರ್ತಿದೆ. ಸೊ ಸೂರಜ್ ಅಥವಾ ರಘು ಇವರಿಬ್ಬರಲ್ಲಿ ಅಥವಾ ಇವರಿಬ್ಬರು ಕೂಡ ಬಂದರೂ ಬರ್ಬೋದು. ಇನ್ನೊಬ್ರು ಯಾರು ಬರ್ತಾರೆ ಇಂಕದಿಂದ ಕಾದು ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಶೋಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ ಸ್ಪರ್ಧಿಗಳು ಜೊತೆಗೆ ಹೊರಗಡೆಯಿಂದ ಬರ್ತಿರುವಂಥ ಸ್ಪರ್ಧಿಗಳು ಎರಡೂ ಕೂಡ ಸೇರಿ 3 ಜನ ನೇಮ್ನ ಇವತ್ತು ಫಿನಾಲಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದಕ್ಕೆ ಇವತ್ತು ನೀವು ಮಿಸ್ ಮಾಡ್ದಂತೆ ಕ್ವಾಟ್ಲೆ ಕಿಚನ್ ಫಿನಾಲಿನ ಮಿಸ್ ಮಾಡಿದ ನೋಡಿ. ಅವಾಗ ಬಂದಾಗ ಅಪ್ಡೇಟ್ ಸಿಕ್ಕಾಗ ಮಾತಾಡೋಣ, ಅನೌನ್ಸ್ಮೆಂಟ್ ಮಾಡಿದಾಗ, ಓಕೆನಾ. ಸೊ ಇದಿಷ್ಟು ಅಪ್ಡೇಟ್ ಆಗಿತ್ತು. ಸಿಗೋಣ ನೆಕ್ಸ್ಟ್ ಅಪ್ಡೇಟ್ಗೆ. ನಮ್ಮ ಪೇಜ್ಗಳು ಗ್ರೂಪ್ಗಳಿಗೆಲ್ಲ ಜಾಯ್ನ್ ಆಗಿ ಅಲ್ಲಿ ಅಪ್ಡೇಟ್ ಮೊದಲೇ ಬರ್ತಾ ಇರುತ್ತೆ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.